ಅವನಿ ಜಾತ್ರಾ ಮಹೋತ್ಸವದ ಆದಿಪೂಜೆ. ಜಾತ್ರೆಯ ಬಗ್ಗೆ ವಾಲ್ಮೀಕಿ ಆನಂದ್ ಮಾತನಾಡಿ, ಅನಾದಿ ಕಾಲದಿಂದಲೂ ಸಂಪ್ರದಾಯದಂತೆ ಜಾತ್ರೆಯ ಮೊದಲ ಪೂಜಾ ವಿಧಿವಿಧಾನಗಳು ವಾಲ್ಮೀಕಿ ಸಮುದಾಯದ ಶ್ರೀಗಳಾದ ನಡಗಲ್ಲು ವಾಲ್ಮೀಕಿ ಶಾಖಾ ಮಠದ ಆಶ್ರಮದ ಗುರುಗಳಾದ ಸಂಜಯ್ ಕುಮಾರ್ ನಿಡಗಲ್ಲು ವಾಲ್ಮೀಕಿ ಸಂಸ್ಥಾನರವರ ಅಮೃತ ಹಸ್ತದಿಂದ ಆರಂಭಗೊಳ್ಳುತ್ತದೆ. ಶ್ರೀಗಳು ಅವನಿ ಮೂಲಾಶ್ರಮದ ಅಧ್ಯಕ್ಷರೂ ಆಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಆದಿಪೂಜೆಗಳನ್ನು ನಡೆಸಿಕೊಟ್ಟರು ಎಂದರು. ಗೋಗುಂಟೆಯವರಾದ ರಾಜಸ್ವ ನಿರೀಕ್ಷಕರು ಸಿ ಸುಬ್ರಹ್ಮಣಿ ಮತ್ತು ಕುಟುಂಬ ಹಾಗೂ ಮುಳಬಾಗಿಲಿನ ವಾಲ್ಮೀಕಿ ಸಮುದಾಯದಿಂದ ವಿನಾಯಕ ಹೋಮ ಮತ್ತು ವಾಲ್ಮೀಕಿ ಮಹರ್ಷಿಗಳ ಪೂಜಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಸಮುದಾಯದ ಬಾಲು ಮುದ್ದಪ್ಪ, ವೆಂಕಟೇಶ್, ಗೌರಪ್ಪ, ಗುರುಸ್ವಾಮಿ, ರಾಮಚಂದ್ರಪ್ಪ, ಗಣೇಶ್, ರಾಜು ಮತ್ತು ಗ್ರಾಮಸ್ಥರಿದ್ದರು.
ನಮ್ಮ ಐತಿಹಾಸಿಕ ಆವಣಿ ಗ್ರಾಮದ ಸ್ಥಳೀಕ ನಾನು. ಈ ದಿನ 2025ನೇ ಸಾಲಿನ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವದ ಮೊದಲ ಪೂಜಾ ಕಾರ್ಯಕ್ರಮವಾಗಿ ಮಹರ್ಷಿ ವಾಲ್ಮೀಕಿಗಳಿಗೆ, ಗುರುಗಳಿಗೆ ಪೂಜೆಯನ್ನ ಸಲ್ಲಿಸ್ತಾ, ಹಾಗೇನೆ ಈ ಒಂದು ಗಣಪತಿ ಹೋಮವನ್ನು ಪ್ರಾರಂಭ ಮಾಡಿದ್ದೀವಿ. ಜೊತೆಗೇನಪ್ಪಾ ಅಂತ ಹೇಳಿದ್ರೆ, ಜಾತ್ರೆಯ ಪ್ರಥಮ ಪೂಜೆಯಾಗಿ ಆದಿಜಾಂಬವಂತನಿಗೆ ಸಹ ಇಲ್ಲಿ ಪೂಜೆಯನ್ನ ಮಾಡ್ತಕ್ಕಂಥ ಒಂದು ಪದ್ಧತಿ ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು. ಹಾಗೆ ರಾಮಲಿಂಗೇಶ್ವರ ಆಲಯದಲ್ಲಿ ವಾಲ್ಮೀಕಿ ಪೂಜೆ ಮತ್ತು ಜಾಂಬವಂತನ ಗುಡಿಯಲ್ಲಿ ಜಾಂಬವಂತನ ಪೂಜೆಯೊಂದಿಗೆ ಜಾತ್ರಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತೇ ಇದೆ, ಈ ಹಾವಣಿ ಅಂತಕ್ಕಂಥದ್ದು ಬಹಳ ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಒಂದು ಗ್ರಾಮ. ಇಲ್ಲಿ ನಡೀತಕ್ಕಂಥ ಶಿವರಾತ್ರಿ ದಿನ ನಡೀತಕ್ಕಂಥ ಜಾತ್ರಾ ಮಹೋತ್ಸವ, ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆಂದು ಬರ್ತಕ್ಕಂಥ ನಮ್ಮ ರಥೋತ್ಸವ ಅಂತ ಬ್ರಹ್ಮರಥೋತ್ಸವ ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಡೀ ನಾಡಿನಲ್ಲಿಯೇ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಜಾತ್ರೆ ರಥೋತ್ಸವ ಇದು. ಈ ಒಂದು ಜಾತ್ರೆಯಲ್ಲಿ ತಮಿಳುನಾಡು, ಆಂಧ್ರ ಮತ್ತು ಮಹಾರಾಷ್ಟ್ರದಿಂದಲೂ ಸಹ ಹಲವಾರು ಭಕ್ತಾದಿಗಳು ಬರ್ತಾರೆ. ಮತ್ತೆ ದೊಡ್ಡ ಮಟ್ಟದ ಒಂದು ರಾಸುಗಳು, ಅಂದ್ರೆ ದನಕರುಗಳನ್ನ ವ್ಯಾಪಾರ ವಹಿವಾಟು ನಡೀತಕ್ಕಂಥ ಒಂದು ಸ್ಥಳ. ಹಾಗೇನೆ ಧಾರ್ಮಿಕ ಆಚರಣೆಗಳು ಇಂದಿನಿಂದ ಸುಮಾರು 15 ದಿವಸಗಳ ಕಾಲ, ಅಂದ್ರೆ ರಥಸಪ್ತಮಿಗೆ ಪ್ರಾರಂಭ ಆಗಿರ್ತದೆ. ಈ ಆಚಾರಗಳು ಅಂತಕ್ಕಂಥದ್ದು ಬಹಳ ಪುರಾತನ ಕಾಲದಿಂದ ಸಹ ನಡ್ಕೊಂಡ್ ಬಂದಿರತಕ್ಕಂಥದ್ದು. ಮತ್ತೆ ಈ ದಿನ ನಮ್ಮ ವಾಲ್ಮೀಕಿ ಸಮಾಜದಿಂದ ಈ ಒಂದು ಪೂಜೆಯನ್ನ ತಾವು ಸಹ ಗಮನಿಸಿದ್ದೀರಾ. ಮತ್ತೆ ಮೇಲ್ಭಾಗದಲ್ಲಿ ವಾಲ್ಮೀಕಿ ಪರ್ವತ ಅಂತ ಏನಿದೆ, ನಮ್ಮ ಆಡು ಭಾಷೆಯಲ್ಲಿ ಸೀತಮ್ಮಕೊಂಡ ಅಂತಾರೆ. ಬಹಳ ಪವಿತ್ರವಾಗಿರ್ತಕ್ಕಂಥ ನಮ್ಮ ಬೆಟ್ಟದಲ್ಲೂ ಸಹ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ. ಈ ಒಂದು ಜಾತ್ರೆ ಕ್ರಮೇಣ ಬರ್ತಾ ಬರ್ತಾ ಒಂದಷ್ಟು ಕ್ಷೀಣ ಆಯಿತು ಅಂತ ಹೇಳ್ಬೋದು, ಆಧುನಿಕ ಜಗತ್ತಿನ ಬದಲಾವಣೆಯ ಕಾರಣಗಳಿಂದ. ಆದರೆ ನಮ್ಮ ಭಕ್ತಾದಿಗಳ ಒಂದು ಪ್ರತೀತಿಯ ಪ್ರಕಾರ ಇವತ್ತು ಏನಪ್ಪಾ ಅಂತ ಹೇಳಿದ್ರೆ, ಆ ರಾಮಲಿಂಗನ ಆಶೀರ್ವಾದದಿಂದ ಯಾವುದೇ ಒಂದು ನೋಟಿಸ್ ಇಲ್ಲ, ಜಾತ್ರೆ ಅಂತಕ್ಕಂಥ ಒಂದೇ ಹೆಸರಿಗೆ ಲಕ್ಷಾಂತರ ಜನ ಸೇರ್ತಕ್ಕಂಥ ಒಂದು ಇಡೀ ರಾಜ್ಯದಲ್ಲಿಯೇ ಐದನೇ ಒಂದು ದೊಡ್ಡ ಜಾತ್ರೆ ಆಗಿತ್ತು. ಅಂದ್ರೆ 1.5 ತಿಂಗಳಷ್ಟು ಅವಧಿಯಲ್ಲಿ ಈ ಒಂದು ಜಾತ್ರೆ ನಡೀತಾ ಇತ್ತು. ಈಗ ಒಂದಷ್ಟು ಕಡಿಮೆ ಆಗಿದೆ. ಮತ್ತೆ ಏನು ನಮ್ಮ ರಥೋತ್ಸವ ಮುಗಿದ ಮೇಲೆ 5 ದಿವಸಕ್ಕೆ ಕರಗ ಮಹೋತ್ಸವ ಅಂತಕ್ಕಂಥದ್ದು, ಅದು ಅಷ್ಟೇ ಬಹಳ ಫೇಮಸ್ ಆಗಿರ್ತಕ್ಕಂಥದ್ದು. ಆ ಒಂದು ಕರಗ ಮಹೋತ್ಸವ ಅಷ್ಟೇ, ರಾತ್ರಿ ನೈಟ್ ಪ್ರೋಗ್ರಾಮ್ಸ್ ಅಂತೂ ಅದ್ದೂರಿಯಾಗಿ ನಡೆಸ್ಕೊಡ್ತಾರೆ. ಹಲವಾರು ರೀತಿಯಾಗಿರ್ತಕ್ಕಂಥ ಬಹಳಷ್ಟು ಗಣ್ಯರು ಸಹ ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥ ಇಡೀ ನಮ್ಮ ಅವಿಭಜಿತ ಏನು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗಳಲ್ಲಿ ನಮ್ಮ ಜಾತ್ರೆ ಅಂತಕ್ಕಂಥದ್ದು ದೊಡ್ಡ ಜಾತ್ರೆ. ಇದೇ ಒಂದೇ ಟೈಮ್ಗೆ ನಮ್ಮ ನಂದಿಯಲ್ಲೂ ಸಹ ಅವತ್ತೇ ಜಾತ್ರೆ ನಡೀತದೆ. ಆದ್ರೆ ನಂದಿಗಿಂತ 10 ಪಟ್ಟು ಜಾಸ್ತಿ ದೊಡ್ಡ ಜಾತ್ರೆ ಅಂತ ಹೇಳಿ ಹೆಮ್ಮೆಯಿಂದ ನಾವು ಹೇಳ್ಕೋಬಹುದು. ಈ ನಮ್ಮ ಜಾತ್ರಾ ಮಹೋತ್ಸವದ ಬಹಳ ಪ್ರಮುಖವಾಗಿರ್ತಕ್ಕಂಥ ಭಾಗ ಅಂತ ರಥೋತ್ಸವ. ಈ ರಥೋತ್ಸವ ಕಾರ್ಯಕ್ರಮ ದಿನಾಂಕ 28/2/2025ರಂದು ನಡೆಯುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಬರ್ತಾರೆ ಮತ್ತೆ ಬಹಳಷ್ಟು ಹೆಚ್ಚಿನ ಲಕ್ಷಾಂತರ ಭಕ್ತಾದಿಗಳು ಬರ್ತಾರೆ. ಎಲ್ಲರೂ ಸಹ ನಮ್ಮ ಕರ್ನಾಟಕದ ಜನತೆ ವಿಶೇಷವಾಗಿ ಮತ್ತೆ ಪಕ್ಕದ ಆಂಧ್ರ, ತಮಿಳುನಾಡು ಮತ್ತು ಮಹಾರಾಷ್ಟ್ರ ಎಲ್ಲಾ ಭಕ್ತಾದಿಗಳು ಬಂದು ಈ ಬಾರಿಯೂ ಸಹ ರಾಮಲಿಂಗೇಶ್ವರ ಆಶೀರ್ವಾದ ಪಡೆದು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕೊಡ್ತಾ ಇದ್ದೀನಿ.
ನಿಂತ್ಕೊಂಬಿಡಿ.